Uttarakannada ಜಿಲ್ಲೆಯ ಮೊಗೇರರಿಗೆ ಪರಿಶಿಷ್ಟ ಜಾತಿ ಪ್ರಮಾಣಪತ್ರ ನೀಡೋದರ ಕುರಿತಂತೆ ಕಳೆದ ಎರಡು ವರ್ಷಗಳಿಂದ ಪ್ರಯತ್ನ ನಡೆದಿದ್ದು, ಮುಖ್ಯಮಂತ್ರಿಗಳು ಈಗಾಗಲೇ ಕಾನೂನು ಸಚಿವ ಮಾಧುಸ್ವಾಮಿಯವರಿಗೆ ಟಿಪ್ಪಣಿಯ ಮೂಲಕ ಕ್ರಮಕ್ಕೆ ಸೂಚಿಸಿದ್ದಾರೆ ಎಂದು ಶಾಸಕ ಸುನಿಲ್ ನಾಯ್ಕ್ ಹೇಳಿದರು. ಶನಿವಾರ ಬೆಳಿಗ್ಗೆ ಧರಣಿ ಸ್ಥಳಕ್ಕೆ ಭೇಟಿ ನೀಡಿ ಮೊಗೇರರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಮೊಗೇರ ಜಾತಿ ಪ್ರಮಾಣಪತ್ರಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಎಂಟರಿಂದ ಹತ್ತು ಬಾರಿ ಸಭೆ ನಡೆದಿದೆ. ಸಂಸದ ಅನಂತಕುಮಾರ್, ಸಚಿವ ಶಿವರಾಂ ಹೆಬ್ಬಾರ್, ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿಯವರ ಸಹಕಾರದೊಂದಿಗೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಲಾಗಿದ್ದು, ಅವರು ಸೂಕ್ತವಾಗಿ ಸ್ಪಂದಿಸಿದ್ದಾರೆ. ಮೊಗೇರ ಜಾತಿಯ ಹೆಸರು ಪರಿಶಿಷ್ಟ ಜಾತಿ ಹಾಗೂ ಹಿಂದುಳಿದ ವರ್ಗ ಎರಡರಲ್ಲಿಯೂ ಇದ್ದು, ಒಂದನ್ನ ಕೈಬಿಡುವ ಬಗ್ಗೆ ಚರ್ಚೆ ನಡೆದಿದೆ.
ಈಗಾಗಲೇ ತಮ್ಮ ಪರಿಶಿಷ್ಟ ಜಾತಿ ಸೌಲಭ್ಯಕ್ಕಾಗಿ ತಾವೆಲ್ಲರೂ ಧರಣಿ ಮಾಡ್ತಾ ಇದ್ದೀರಿ. ಒಬ್ಬ ಶಾಸಕನಾಗಿ ಕೆಲವು ಒಂದೂವರೆ ಎರಡು ವರ್ಷದಿಂದ ಸತತವಾಗಿ ಅನೇಕ ಮುಖಂಡರ ನೇತೃತ್ವದಲ್ಲಿ ಈಗಾಗಲೇ ಏಳೆಂಟು ಬಾರಿ ಈಗಾಗಲೇ ಪ್ರಥಮವಾಗಿ ಅಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಈಗಾಗಲೇ ಹಲವಾರು ಬಾರಿ ಜಿಲ್ಲಾ ಉಸ್ತುವಾರಿಗಳಾಗಿರ್ತಕ್ಕಂಥ ಶಿವರಾಮ್ ಹೆಬ್ಬಾರ್ ಜೊತೆ ಮನವಿ ಕೊಡುವಂತ ಕೆಲಸ ಆಗಿರ್ಬೋದು, ಇವತ್ತು ಅನೇಕ ಕಡೆಗೆ ಕರ್ಕೊಂಡೋಗಿ ಸಮಾಜಕ್ಕೆ ನ್ಯಾಯ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೆ. ಮುಖ್ಯಮಂತ್ರಿ ಚೇಂಜ್ ಆದ್ಮೇಲೆ ಬೊಮ್ಮಾಯಿನವರ ನೇತೃತ್ವದಲ್ಲಿ, ಬೊಮ್ಮಾಯಿ ಮತ್ತು ಮಾಧುಸ್ವಾಮಿ ಮತ್ತೆ ನಮ್ಮ ಉಸ್ತುವಾರಿ ಸಚಿವರಾದ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರ ನೇತೃತ್ವದಲ್ಲಿ ಈಗಾಗಲೇ ಎಂಟರಿಂದ ಹತ್ತು ಸಭೆಗಳನ್ನ ನಿಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಈಗಾಗಲೇ ಸಭೆಯನ್ನ ಮಾಡುದು. ಆಗ್ಲೇ ಅನಂತ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳ ಟಿಪ್ಪಣಿ ಸಹ ಕೊಟ್ಟು ಈ ಸಮಾಜಕ್ಕೆ ನ್ಯಾಯ ಕೊಡಬೇಕು, ಈ ಸಮಾಜಕ್ಕೆ ಯಾವ್ದಾದ್ರು ರೀತಿಯಿಂದ ಇವ್ರಿಗೆ ಪರಿಶಿಷ್ಟ ಸೌಲಭ್ಯನ ಒದಗಿಸಬೇಕು, ಸರ್ಟಿಫಿಕೇಟ್ ಅನ್ನ ಸಿಕ್ಬೇಕು ಅಂತಕ್ಕಂಥದನ್ನು ಮಾಡಿ ಮುಖ್ಯಮಂತ್ರಿಗಳು ಈಗಾಗಲೇ ಟಿಪ್ಪಣಿಯನ್ನ ಹಾಕಿದ್ರು. ಯಾರಿಗೆ? ಮಾಧುಸ್ವಾಮಿ ಅವರು.
ಕಳೆದ ಕೋವಿಡ್ ಸಂದರ್ಭದಲ್ಲಿ ಮೊಗೇರರು ಎದುರಿಸಿದ ಪರಿಸ್ಥಿತಿ ಮನವರಿಕೆಯಾಗಿದ್ದು, ಮಂಗಳವಾರ ವಿಧಾನಸಭಾ ಅಧಿವೇಶನದಲ್ಲಿ ಮೊಗೇರರಿಗೆ ಪರಿಶಿಷ್ಟ ಜಾತಿ ಪ್ರಮಾಣಪತ್ರ ನೀಡುವ ಬಗ್ಗೆ ವಿಷಯವನ್ನ ಪ್ರಸ್ತಾಪಿಸಲಿದ್ದೇನೆ. ಈ ಬಗ್ಗೆ ಈಗಾಗಲೇ ವಿಧಾನಸಭಾ ಅಧ್ಯಕ್ಷರಿಗೆ ಮನವಿ ಸಲ್ಲಿಸಿ ಸಮಯಾವಕಾಶ ಪಡೆದುಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಮುಂದಿನ ಎರಡು ದಿವಸದಲ್ಲಿ ಅಧಿವೇಶನದಲ್ಲಿ ಕೇಳುವಂತ ಕೆಲಸ ಮಾಡ್ತೇನೆ ಅಂತಕ್ಕಂಥ ಭರವಸೆ ಈ ವೇದಿಕೆ ಮುಖಾಂತರ ನಿಮಗೆ ಕೊಡ್ಲಿಕ್ಕೆ ಕಾಗೇರಿ ನಮ್ಮ ಸಭಾಧ್ಯಕ್ಷರ ಹತ್ರ ಮನವಿಯನ್ನ ಕೊಟ್ಟಿದ್ದೇನೆ. ನಂಗೆ ಈ ಸಮಾಜದ ಬಗ್ಗೆ ಮಾತಾಡುವಂತ ಅವಕಾಶ ಕೊಡಬೇಕು, ಈ ಸಮಾಜಕ್ಕೆ ನ್ಯಾಯ ಕೊಡಬೇಕಾಗಿರ್ತಕ್ಕಂಥ ಅವಕಾಶ ಕೊಡಬೇಕು ಅಂತಕ್ಕಂಥ ಮನವಿಯನ್ನ ಮಾಡಿದ್ದೇನೆ. ಮಂಗಳವಾರ ದಿವಸ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅಂತಕ್ಕಂಥದನ್ನ ಹೇಳಿದ್ದಾರೆ. ಮಂಗಳವಾರ ದಿವಸ ನಿಮ್ಗೆ ಏನು ಈ ಜಾತಿಗೆ ಸಮ ಸರ್ಟಿಫಿಕೇಟ್ ಸಮಸ್ಯೆ ಏನಾಗಿದೆ, ಖಂಡಿತ ನಾನು ಅಲ್ಲಿ ಧ್ವನಿ ಎತ್ತುವಂತ ಕೆಲಸ ಖಂಡಿತ ಮಾಡ್ತೇನೆ. ಮೀನುಗಾರರು ಅತ್ಯಂತ ಸಂಕಷ್ಟ ಇರ್ತಕ್ಕಂಥವ್ರು ಎರಡು ವರ್ಷ ಕೋವಿಡ್ ನಲ್ಲಿ ಯಾವ ರೀತಿ ಜೀವನವನ್ನ ಸಾಗಿಸಿದ್ರು ಅಂತಕ್ಕಂಥ ನನಗೆ ಗೊತ್ತಿದೆ.
ಇದಕ್ಕೂ ಪೂರ್ವದಲ್ಲಿ ಮಾತನಾಡಿದ ಮೊಗೇರ ಸಮಾಜದ ಅಧ್ಯಕ್ಷ ಅಣ್ಣಪ್ಪ ಮೊಗೇರ್, ಮೊಗೇರ ಸಮಾಜದವರಿಗೆ ಏಕಾಏಕಿಯಾಗಿ ಪರಿಶಿಷ್ಟ ಜಾತಿ ಪ್ರಮಾಣಪತ್ರ ನೀಡೋದನ್ನ ತಡೆ ಹಿಡಿಯಲಾಗಿದ್ದು, ಶಾಸಕರು ಸರ್ಕಾರ ಮಟ್ಟದಲ್ಲಿ ಪ್ರಯತ್ನಿಸಿ ನ್ಯಾಯ ಒದಗಿಸಿಕೊಡಬೇಕು ಎಂದು ವಿನಂತಿಸಿಕೊಂಡರು. ಈ ಸಂದರ್ಭದಲ್ಲಿ ಮೊಗೇರ ಸಮಾಜದ ಮುಖಂಡರಾದ ಭಾಸ್ಕರ ಬೈದ್ಯನಮನೆ, ಅಣ್ಣಪ್ಪ ಮೊಗೇರ್ ಮುಂಡಳ್ಳಿ, ಜಟಗಾ ಮೊಗೇರ್, ಶ್ರೀಧರ್ ಮೊಗೇರ್ ಮುಂಡಳ್ಳಿ, ಎಫ್ಕೆ ಮೊಗೇರ್, ಪುಂಡಲೀಕ ಹೆಬಳೆ, ಶಂಕರ್ ಹೆಬಳೆ, ವೆಂಕಟರಮಣ್ ಮೊಗೇರ್, ದಿವಾಕರ್ ಮೊಗೇರ್ ಮೊದಲಾದವರು ಉಪಸ್ಥಿತರಿದ್ದರು. ಇನ್ನು ಜೆಡಿಎಸ್ ತಾಲೂಕು ಘಟಕದ ಅಧ್ಯಕ್ಷ ಇನಾಯತುಲ್ಲಾ ಶಾಬಂದ್ರಿ, ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ನಾಯ್ಕ್, ಅಂಜುಮಾನ್ ಕಾಲೇಜಿನ ನಿವೃತ್ತ ಪ್ರಾಚಾರ್ಯ ಎಎಂ ಮುಲ್ಲಾ ಸ್ಥಳಕ್ಕೆ ಆಗಮಿಸಿ ಧರಣಿ ನಿರತರಿಗೆ ಬೆಂಬಲ ಸೂಚಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಇನಾಯತುಲ್ಲಾ ಶಾಬಂದ್ರಿ, ಕಾನೂನು ಚೌಕಟ್ಟಿನಲ್ಲಿ ಮೊಗೇರರು ಹೋರಾಟ ಮಾಡ್ತಿದ್ದು ಅಂತಿಮವಾಗಿ ಜಯ ನಿಮ್ಮದಾಗಲಿದೆ ಎಂದು ತಿಳಿಸಿದರು.
ನಾವು ನಿಮ್ಮ ಜೊತೆ ಇರ್ತೀವಿ. ನಿಮ್ಮ ಹೋರಾಟ ಅಂದ್ರೆ ಇದು ಹೋರಾಟ ನೀವು ನಾಲ್ಕೈದು ವರ್ಷ ಒಂದಿನ ಒಂದ್ಸಲ ಹೋರಾಟ ಮಾಡಿದೀವಿ. ಚಂದ ರೀತಿಯಲ್ಲಿ ಅದ್ಭುತವಾಗಿ ನಿಮ್ಮ ಹೋರಾಟ ಉಂಟು, ಒಂದು ಸಿಸ್ಟಮ್ ಉಂಟು, ಕಾನೂನಿನಲ್ಲಿ ನಮ್ಗೆ ಹಕ್ಕು ಉಂಟು. ನೀವು ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡ್ತಾ ಉಂಟು ಮಾಡಿ, ಅದಕ್ಕೆ ಮಾಡಿದರೆ ನಮ್ಗೆ ಫಲ ಸಿಗಬೇಕು. ಅಷ್ಟು ಬೇಗ ಫಲ ಸಿಗುದಿಲ್ಲ. ಇದು ಹೋರಾಟ ನೋಡಿದ್ವಿ ನಾವು, ರೈತದ ಹೋರಾಟ, ಕಿಸಾನ್ ಹೋರಾಟ ಅಂತ ಹರಿಯಾಣದಿಂದ ಪಂಜಾಬ್ನಿಂದ ಕಿಸಾನ್ ಹೆಂಗೆ ಹೋರಾಟ ಒಂದೂವರೆ ವರ್ಷ ಮಾಡಿದ್ವಿ, ಎಷ್ಟು ಜನ ಬಲಿ ಆಗಿದ್ರು, ಇಷ್ಟು ಜನ ಮಾಡಿ ಆದ್ರೆ ಅವರಿಗೆ ಫಲ ಸಿಕ್ತು. ನರೇಂದ್ರ ಮೋದಿ ಅವರು ಇದು ಮಾಡಿದ ಕಾನೂನಿಗೆ ವಾಪಸ್ ತಗೊಂಡು ಅವರ ಒಂದು ಜಯ ಆಯ್ತು.
ಈ ಮೊದಲು ನೀಡಿದಂತ ಎಸ್ ಸಿ ಸರ್ಟಿಫಿಕೇಟ್ ಅನ್ನು ಮುಂದುವರಿಸಿ ಆದಷ್ಟು ಶೀಘ್ರದಲ್ಲಿ ಅವರಿಗೆ ಎಸ್ ಸಿ ಸರ್ಟಿಫಿಕೇಟ್ ಅನ್ನು ಕೊಟ್ಟು ಇವರಿಗೆ ಸರ್ಕಾರದ ಏನು ಸೌಲಭ್ಯಗಳನ್ನು ಅದು ಕೊಡಬೇಕಾಗಿ ನಮ್ಮ ಎಲ್ಲರ ಆಗ್ರಹ ಇದೆ. ನಾವು ಅದಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಇವ್ರಿಗೆ ನ್ಯಾಯ ಸಿಗಬೇಕು. ನಮ್ಮ ಹೋರಾಟ ಗೆಲ್ಲುವವರಿಗೆ ಹೋರಾಟ ಇಲ್ಲಿಗೆ ಮುಗಿದಿಲ್ಲ ಅಂತೇಳಿ ಸರ್ಕಾರ ತಿಳಿದುಕೊಳ್ಬೇಕು. ಈ ಒಂದು ಮುಗೇರ್ ಸಮಾಜ ಇಲ್ಲೇ ಮೀನುಗಾರಿಕೆ ಒಂದು ಅವಲಂಬಿತವಾಗಿ ಒಂದು ಕಾಲದಿಂದ ಅನಾದಿ ಕಾಲದಿಂದ ಈ ಒಂದು ಸೇವೆ ಮಾಡ್ತಾ ಸಮಾಜಕ್ಕೆ ಮಾಡ್ತಾ ಬಂದಿದೆ. ಆದ ಗವರ್ಮೆಂಟ್ ಬೇಗನೆ ಎಚ್ಚೆತ್ತುಕೊಂಡು ಇವರು ಬೇಡಿಕೆಗಳು ಏನಿದೆ ಅದು ಈಡೇರಿಸಬೇಕಾಗಿ.
ಈ ಸಂದರ್ಭದಲ್ಲಿ ಕಮರ್ ಸಾದಾ, ಶಬ್ಬೀರ್, ಜೈನುಲ್ಲಾಬಿದ್ದೀನ್ ಫಾರೂಕಿ, ಇರ್ಫಾನ್ ಮಿಯಾ ಉಪಸ್ಥಿತರಿದ್ದರು. ಮೊಗೇರ ಸಮಾಜದ ವಿದ್ಯಾರ್ಥಿಗಳಿಗೆ ಪರಿಶಿಷ್ಟ ಜಾತಿ ಪ್ರಮಾಣಪತ್ರವನ್ನ ವಿತರಿಸಲು ಅಗತ್ಯ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ತಾಲೂಕಿನ ಮೊಗೇರ ಸಮುದಾಯದ ವಿದ್ಯಾರ್ಥಿಗಳು ಪತ್ರ ಚಳುವಳಿಯನ್ನ ಆರಂಭಿಸಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಅಂಚೆ ಕಾರ್ಡ್ನಲ್ಲಿ ವಿದ್ಯಾರ್ಥಿಗಳು ಈ ಸಂದೇಶ ರವಾನಿಸುತ್ತಿರುವುದಾಗಿ ಮುಖಂಡ ಈಶ್ವರ್ ಮೊಗೇರ್ ಗೊರಟೆ ತಿಳಿಸಿದರು. ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿ ಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.